ಇನ್ನು ನೇರವಾಗಿ ಚಿಕ್ಕಮಗಳೂರು ಕಡೆ ಹೋಗೋಣ. ಚಿಕ್ಕಮಗಳೂರಲ್ಲೂ ಕೂಡ ಯಾವ ರೀತಿ ಇದೆ ಮುಷ್ಕರ, ಬಸ್ಗಳು ಸಿಗುತ್ತಾ ಜನಕ್ಕೆ ಅನ್ನುವಂಥ ಪ್ರಶ್ನೆಗೆ ಇಲ್ಲ ಅನ್ನುವಂಥ ಉತ್ತರ. ಯಾಕಂದ್ರೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಹೋರಾಟಕ್ಕೆ ಮುಂದಾಗಿದ್ದಾರೆ ಸಿಬ್ಬಂದಿಗಳು ಅಂತ. ಚಿಕ್ಕಮಗಳೂರಲ್ಲಿ ತಟ್ಟಿದೆ ಸಾರಿಗೆ ನೌಕರರ ಮುಷ್ಕರದ ಬಿಸಿ. ಚಿಕ್ಕಮಗಳೂರಲ್ಲಿ ರಸ್ತೆಗಿಳಿದಿಲ್ಲ KSRTC ಬಸ್ಗಳು ಈ ಕ್ಷಣಕ್ಕೆ. ಚಿಕ್ಕಮಗಳೂರು ಬಸ್ ನಿಲ್ದಾಣ ಸಂಪೂರ್ಣ ಖಾಲಿ ಖಾಲಿಯಾಗಿದೆ. ಬಸ್ಗಳ ಸಂಚಾರ ಇಲ್ಲದೆ ಪ್ರಯಾಣಿಕರ ಪರದಾಟ. ಚಿಕ್ಕಮಗಳೂರಿನಿಂದ ಹೊರಟಿಲ್ಲ ಒಂದೇ ಒಂದು ಬಸ್. ಬೇರೆ ಕಡೆ ಹೋಗೋದಕ್ಕೆ ಬಸ್ಗಳು ಸಿಗದೆ ಪ್ರಯಾಣಿಕರು ಪರದಾಡ್ತಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ತಟ್ಟಿದೆ ಸಾರಿಗೆ ನೌಕರರ ಮುಷ್ಕರದ ಬಿಸಿ. ಬಹುತೇಕ ಜನ ಹೇಳ್ತಾ ಇದ್ರು, ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿದ್ದವರಿಗೆ ಮಾಹಿತಿ ಇರಲ್ಲ. ಪಾಪ ಸುದ್ದಿಗಳನ್ನ ನೋಡ್ಬೇಕು, ನ್ಯೂಸ್ ನೋಡ್ಬೇಕು, ಪೇಪರ್ ಓದಬೇಕು, ಸುದ್ದಿ ತಿಳ್ಕೊಳ್ಬೇಕು ಅನ್ನುವಂಥ ಗೋಜಿಗೆ ಅವ್ರು ಹೋಗಲ್ಲ. ಯಾರೋ ಬೇರೆಯವ್ರು ಹೇಳಿದ್ರೆ ಮಾಹಿತಿ ಸಿಕ್ಕಿರತ್ತೆ. ಬಟ್ ಕೆಲವರಿಗೆ ಮಾಹಿತಿನೇ ಇರಲಿಲ್ಲ. ಬಟ್ ಈ ಚಿಕ್ಕಮಗಳೂರು ಭಾಗದಲ್ಲಿ ಮಾಹಿತಿ ಇತ್ತಾ ಇಲ್ವಾ ಗೊತ್ತಿಲ್ಲ. ಬಟ್ ಪ್ರಯಾಣಿಕರು ಬಸ್ಗಳು ಸಿಗುತ್ತೆ ಅನ್ನೋ ಕಾರಣಕ್ಕೆ ಬಸ್ ಸ್ಟ್ಯಾಂಡಿಗೆ ಬಂದ್ರು. ಒಂದೇ ಒಂದು ಬಸ್ ಮೂವ್ಮೆಂಟ್ ಕೂಡ ಇಲ್ಲ. ಹಾಗಾಗಿ ಪ್ರಯಾಣಿಕರು ಪರದಾಡ್ತಿದ್ದಾರೆ ಸದ್ಯ ಚಿಕ್ಕಮಗಳೂರಿನಲ್ಲಿ. ಮೋಸ್ಟ್ಲಿ ಬಹುತೇಕರಿಗೆ ಮಾಹಿತಿಯ ಕೊರತೆ ಇರುತ್ತೆ, ಅಥವಾ ಇಲ್ಲ ಬಿಡು ಬೆಳಗ್ಗೆ ಎದ್ದು ಮನಸ್ಸು ಚೇಂಜ್ ಆಗಿರುತ್ತೆ, ಸಭೆಗಳಾಗಿರುತ್ತೆ, ಸಭೆ ಸಫಲ ಆಗಿರಬಹುದು, ಬಸ್ಗಳ ಓಡಾಟ ಆಗೇ ಆಗುತ್ತೆ, ಸರ್ಕಾರ ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುತ್ತೆ ಅನ್ನುವಂಥ ಮನಸ್ಥಿತಿಯಲ್ಲೂ ಕೂಡ ಜನ ಇದ್ದಂಗೆ ಕಾಣಿಸುತ್ತೆ. ಬಸ್ಗಳು ಸಿಗಬಹುದು ಅನ್ನುವಂಥ ವಿಶ್ವಾಸದೊಂದಿಗೆ ಬಂದ್ರು, ಬಟ್ ಬಸ್ಗಳು ಸಿಗಲಿಲ್ಲ, ಪ್ರಯಾಣಿಕರು ಪರದಾಡ್ತಿದ್ದಾರೆ.